ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನೆ ಬ್ಲಾಗಲ್ಲಿ ನಾನು ನನ್ನ ಕಾಲು ಉಳುಕೋಗಿದೆ, ಹೆಡ್ಮಡ್ಚಿಬಿಟ್ಟಿದೆ, ನಡೆಯೋದು ಕೂಡ ತುಂಬ ಕಷ್ಟ ಆಗ್ತಾಯಿದೆ, ತುಂಬಾ ನೋವು ಆಗ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂಥೇಳಿ ಹೇಳಿದ್ದೆ. ತುಂಬ ಜನ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ದೀರ, ನಿಮ್ಮ ಅನುಭವಗಳನ್ನು ಶೇರ್ ಮಾಡ್ಕೊಂಡಿದ್ದೀರ, ಹಾಗೆಯೇ ಏನು ಮಾಡಿದರೆ ಅದು ಕಡಿಮೆ ಆಗುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀರ. ತುಂಬಾ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ಹಾಗೆ ಒಬ್ಬರು ಲಟ್ಟಣಿಗೆಯನ್ನು ಕಾಲು ಕೆಳಗಡೆ ಇಟ್ಕೊಂಡು ಉರುಳಿಸೋದು ಮಾಡ್ತೀವಿ, ಅದನ್ನ ಮಾಡಿ ಅಂತ ಹೇಳಿದರು. ಕಾಲು ಉಳುಕಿದ್ರೆ ನಮ್ಮ ಕಡೆ ಅದೇ ಥರ ಮಾಡೋದು, ನಾನು ಕೂಡ ಮಾಡಿದೆ. ಅದರಲ್ಲಿ ಏನು ಕಡಿಮೆ ಆಗಿಲ್ಲ, ಒಂದು ಎರಡು ದಿವಸ ಮಾಡಿದೆ. ಇವಾಗ ನಾನು ಮೆಣಸಿನಕಾಳು ಲೇಪ ಹಾಕ್ಕೊಂಡೆ, ಅದರಿಂದ ಸುಮಾರು ಕಡಿಮೆ ಆಯಿತು. ಆಮೇಲೆ ಮಸಾಜ್ ಮಾಡಿಕೊಂಡೆ, ಪರವಾಗಿಲ್ಲ, ಈಗ ಆರಾಮಾಗಿ ಓಡಾಡ್ಬೋದು, ಕಡಿಮೆ ಆಗಿದೆ. ಎರಡು ದಿವಸದಿಂದ ಮೆಣಸಿನಕಾಳು ಲೇಪ ಎಲ್ಲ ಹಚ್ಕೊಂಡು ನಂತರ ಮಸಾಜೆಲ್ಲ ಮಾಡಿಕೊಂಡು ಇವಾಗ ಓಡಾಡೋಷ್ಟಾಗಿದೆ, ಮೇಲೆಲ್ಲ ಹತ್ತಿ ಎಲ್ಲ ಬರ್ಬೋದು. ಅದಕ್ಕೋಸ್ಕರ ಈಗ ಟೆರೆಸಿಗೆ ಬಂದಿದ್ದೀನಿ, ಆರಾಮಾಗಿರೋದ್ರಿಂದ ತುಂಬಾ ಖುಷಿಯಾಗಿ ಬಂದಿದ್ದೀನಿ. ನಿಮ್ಮೆಲ್ಲರ ಕಮೆಂಟಿಗೆ ನಾನು ರಿಪ್ಲೈ ಮಾಡಿಲ್ಲ ವಿಡಿಯೋದಲ್ಲೇ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ thanks ತಿಳಿಸೋಣ ಅಂಥೇಳಿ. ಕಾಲು ಉಳುಕಿ ಒಂದೆರಡು ದಿವಸ ಆದಮೇಲೆ ನಾನು ವಿಡಿಯೋನ ಶೇರ್ ಮಾಡಿದ್ದೆ. ಇವಾಗ ಪರವಾಗಿಲ್ಲ, ಪೂರ್ಣ ಆರಾಮಾಗಿದೆ ನನಗೆ. ಮೆಣಸಿನಕಾಳು ಲೇಪ ಹಚ್ಚೋದ್ರಿಂದ ತುಂಬ ಬೇಗ ಕಡಿಮೆ ಆಗತ್ತೆ ಕಾಲು ಉಳುಕೋದು. ನಮ್ಮ ಕಡೆ ಹೆಚ್ಚಾಗಿ ಅದನ್ನೇ ಮಾಡ್ತಾರೆ. ಹಾಗೆ ಯಾರೋ ಒಬ್ಬರು ನನಗೆ ಹೇಳಿದ್ರು, ದಿಂಬನ್ನು ಎರಡು ದಿಂಬನ್ನು ಕಾಲು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ ಅಂತೇಳಿ. ನಾನು ಅದನ್ನು ಕೂಡ ಮಾಡಿದ್ದೆ. ಊತ ಎಲ್ಲ ಕಡಿಮೆ ಆಗಿ ಈಗ ಸಂಪೂರ್ಣವಾಗಿ ಆರಾಮಾಗಿದೆ. ಅದಕ್ಕೋಸ್ಕರ ಗಾರ್ಡನ್ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಈ ಗಿಡಗಳ ಕೆಲಸ ಹಾಗೆಯೇ ಪ್ರಾಣಿಗಳು ಇವೆಲ್ಲ ನನಗೆ ತುಂಬ ಖುಷಿ ಕೊಡುವಂಥ ಕೆಲಸ. ಅದರಲ್ಲೂ ಹೂವು ಹಾಕ್ಕೊಂಡಿದೆಯಲ್ಲ ಇವಾಗ, ಇನ್ನೂ ಖುಷಿ ಆಗುತ್ತೆ. ಹಾಗೆ ಇನ್ನೊಬ್ರು ಯಾರೋ ನನಗೆ ಕಮೆಂಟಲ್ಲಿ ತಿಳಿಸಿದ್ರಿ, ಗುಲಾಬಿ ಗಿಡ ತುಂಬ ಹೈಟ್ ಆಗಿದೆ, ಅಷ್ಟು ಹೈಟ್ ಆಗಬಾರ್ದು, ಕಟ್ ಮಾಡಿ ಅಂತೇಳಿ. ಮಳೆಗಾಲ ಬಂದಮೇಲೆ ಗಿಡಗಳನ್ನು ಕಟ್ ಮಾಡೋದೇನೆ, ಆದರೆ ಅದರಲ್ಲಿ ತುಂಬ ಮೊಗ್ಗುಗಳಿರೋದ್ರಿಂದ ಕಟ್ ಮಾಡೋಕ್ಕೆ ಹೋಗಿಲ್ಲ. ನಾನು ತೊಗೊಳ್ಳುವಾಗಲೇ ಅದು ದೊಡ್ಡ ಸೈಜಿನ ಗಿಡನೇ ಆಗಿತ್ತು ಅದು. ಆಗಲೇ ಮೂರ್ನಾಲ್ಕು ವರ್ಷ ಆಯಿತು ಅದನ್ನ ತೊಗೊಂಡು. ಕಟ್ ಮಾಡಿದ್ರು ಕೂಡ ಅದು ದೊಡ್ಡದಾಗೇ ಬರುತ್ತೆ. ಹಾಗೆ ಮತ್ತೊಬ್ಬರು ಕಮೆಂಟಲ್ಲಿ ತಿಳಿಸಿದ್ದೀರ, ನೀವು ಜಾಸ್ತಿ ವೇಟೆಲ್ಲ ಎತ್ತೀರಾ, ಹಾಗೆಲ್ಲ ಎತ್ತಕ್ಕೆ ಹೋಗಬೇಡಿ, ಏಜ್ ಆದಮೇಲೆ ತುಂಬ ಕಷ್ಟ ಆಗುತ್ತೆ ಅಂತೆಲ್ಲ ಹೇಳಿ. ಖಂಡಿತ ಜಾಸ್ತಿ ವೇಟಿನ ಎತ್ತಕ್ಕೆ ಹೋಗಲ್ಲ. ಕೆಲವೊಮ್ಮೆ ಏನಾಗ್ಬಿಡುತ್ತಿತ್ತು ನನಗೆ ಅಂತಂದರೆ, ರೂಢಿ ಆಗಿಬಿಟ್ಟಿತ್ತು ಮುಂಚೆಯಿಂದ, ಮಾಡಿ ಮಾಡಿ ಹಾಗೆ ಎತ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಇವಾಗ ಅಷ್ಟೊಂದು ಮಾಡೋಕ್ಕೆ ಹೋಗಲ್ಲ, ಬೇಡ ರಿಸ್ಕ್ ತಗೊಳ್ಳೋದು ಅಂಥೇಳಿ.
ಹಾಗೆ ಇಲ್ಲಿ ನಾನು ಗಿಡಗಳಿಗೆಲ್ಲ ಗೊಬ್ಬರ ಹಾಕ್ಕೊಡ್ತಾ ಇದ್ದೀನಿ. ಹೊಂಗೆ ಎಲೆಯಿಂದ ನಾನು ಗೊಬ್ಬರ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನ ನಿಮಗೆ ಆಲ್ರೆಡಿ ತೋರಿಸಿದ್ದೆ. ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ, ಹೂವು, ಹೊಂಗೆ ಎಲೆ ಎಲ್ಲ ಹಾಕಿಬಿಟ್ಟು ಹುಳಿ ಮಜ್ಜಿಗೆ ಎಲ್ಲ ಹಾಕಿ ಗೊಬ್ಬರ ರೆಡಿ ಮಾಡಿರೋದನ್ನ ಈಗ ಅದನ್ನೆಲ್ಲ ನಾನು ಗಿಡಗಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಆದಷ್ಟು ಡ್ರೈ ಆಗಿರುವಂಥದ್ದನ್ನೇ ನಾವು ಹಾಕ್ಕೊಡ್ಬೇಕಾಗತ್ತೆ. ಇಲ್ಲಿ ಬೆಂಗಳೂರಲ್ಲಿ ನಾವು ದ್ರವ ರೂಪದ ಗೊಬ್ಬರ ಕೂಡ ಕೊಡ್ಬೋದು, ಏನು ತೊಂದರೆ ಇಲ್ಲ. ಯಾಕೆಂದರೆ ಅಷ್ಟೊಂದು ಮಳೆ ಏನು ಬರಲ್ಲ. ನಮ್ಮ ಊರ ಕಡೆಯಲ್ಲಾದರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಇವಾಗ ಆದಷ್ಟು ಡ್ರೈ ಗೊಬ್ಬರಗಳನ್ನೇ ಕೊಡಬೇಕಾಗತ್ತೆ. ಇಲ್ಲಿ ಹಾಗೇನಿಲ್ಲ. ಇವಾಗಲೇ ನನ್ನ ಪಾಟೆಲ್ಲ ಮಣ್ಣು ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ. ಮೋಡ ಮೋಡ ಇದೆ, ಮಳೆ ಇಲ್ಲ. ನಿನ್ನೆ ಎಲ್ಲ ಸ್ವಲ್ಪ ಚಿಕ್ಕದಾಗಿ ಮಳೆ ಬಂದಿತ್ತು, ಇವತ್ತೇನು ಮಳೆ ಎಲ್ಲ ಇಲ್ಲ. ಹಾಗೆ ಇನ್ನು ಗಿಡಗಳ ಕಟಿಂಗ್ ಕೂಡ ಮಾಡಬೇಕು. ನಿನ್ನೆ ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗೆ ತುಂಬಾ ಖುಷಿಯಾಯಿತು. ಎಷ್ಟು ಪ್ರೀತಿಯಿಂದ ಎಷ್ಟು ಕೇರ್ ಮಾಡ್ತೀರಾ ಅಂತೇಳಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಇನ್ನೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಏರಿಯಾದವರು ಕೂಡ ಒಬ್ಬರು ನನಗೆ ತಿಳಿಸಿದರು, ವಿಡಿಯೋ ನೋಡಿ ಇಲ್ಲಿ ಉಳುಕು ಕೂಡ ತೆಗೀತಾರೆ, ಉಳುಕು ತೆಗೆಸ್ಕೊಳ್ಳಿ ಅಂಥೇಳಿ. ಅದು ತುಂಬ ನೋವು ಬರುತ್ತೆ ಅಂತೇಳಿ ನಾನು ಬೇಡ ಅಂತ ಬಿಟ್ಟೆ. ನಾನು ಅದನ್ನು ಕೂಡ ನೋಡ್ಕೊಂಡು ಬಂದೆ. ಉಳುಕು ತೆಕ್ಕೊಡ್ತಾರೆ, ಆದರೆ ಅದು ತುಂಬ ನೋವು ಬರುತ್ತೆ, ಅದನ್ನ ತಡ್ಕೊಳ್ಳೋದು ಕೂಡ ಕಷ್ಟ ಆದರೆ ಅಂತೇಳಿ. ಆದರೆ ಇವಾಗ ನನಗೆ ಸಂಪೂರ್ಣವಾಗಿ ಆರಾಮಾಗಿದೆ. ಇವಾಗ ಈವ್ನಿಂಗ್ ಟೈಮಲ್ಲಿ ಟೆರೆಸ್ಸಿಗೆ ಬಂದಿದ್ದೀನಿ. ಬೆಕ್ಕಿಗೆ ಊಟ ಕೊಡಬೇಕಿತ್ತು, ಹಾಗೆ ಗಿಡಗಳಿಗೆ ಗೊಬ್ಬರ ಹಾಕ್ಕೊಡೋಣ ಅಂತೇಳಿ ಬಂದೆ. ಐದೂವರೆ ಆಗ್ತಾಯಿದೆ, ಮಳೆ ಇಲ್ಲ ಇವಾಗ, ಅದಕ್ಕೆ ಗೊಬ್ಬರ ಹಾಕ್ಕೊಡೋಣ ಅಂತೇಳಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತೇಳಿ. ಇದು ನಾನು ತೋರಿಸಿದಾಗ ಇದು ಮೊಗ್ಗಾಗಿತ್ತು ಮೊನ್ನೆ, ಇವಾಗ ತುಂಬ ಚೆನ್ನಾಗಿ ಅರಳಿದೆ, ಇನ್ನೂ ದೊಡ್ಡದಾಗಿ ಕಾಣಿಸ್ತಾ ಇದೆ. ಇದು ಕೂಡ ಚೆನ್ನಾಗಿ ಅರಳಿದೆ, ಇಲ್ಲೂ ಎಲ್ಲವೂ ಚೆನ್ನಾಗಿ ಅರಳಿದೆ, ದೊಡ್ಡದಾಗಿ ಕಾಣಿಸ್ತಾ ಇದೆ. ಹಾಗೆ ದಾಸವಾಳ ಕೂಡ ಆಗಿದೆ. ಇದು ಊಟ ಮಾಡ್ಕೊಂಡು ಬಂದು ಕೂತ್ಕೊಂತೀವಾಗ ಬಿಸ್ಕತ್ ಕೊಡಲಿ ಅಂತೇಳಿ. ದಾಸವಾಳ ನೋಡಿ ಮೊಗ್ಗು ಕೂಡ ಬಿಟ್ಟಿದೆ. ಹಾಗೆ ಒಂದು ಹೂವು ಅಲ್ಲಿ ಹಾರೋಗಿದೆ ಗಾಳಿಗೆ, ಗೊತ್ತಿಲ್ಲ ಬೆಕ್ಕಿನ ಮರಿಗಳೇನಾದರೂ ಕಿತ್ತು ತೆಗೆದಿದೆಯಾ ಅಂತ ಗೊತ್ತಿಲ್ಲ. ಅಷ್ಟೇನು ಕಿತಾಪತಿ ಮಾಡಲ್ಲ. ನೋಡಿ ಇದು ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂತೇಳಿ, ತುಂಬ ದೊಡ್ಡವಾಗಿದೆ ಮಾತ್ರ. ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ದೊಡ್ಡ ಹೂವೆಲ್ಲ ಆದಾಗ ತುಂಬ ಖುಷಿ ಆಗತ್ತೆ. ನಾವು ನರ್ಸರಿಯಲ್ಲಿ ಮಾತ್ರ ನೋಡಿರ್ತೀವಿ ಇಷ್ಟು ದೊಡ್ಡ ದೊಡ್ಡ ಹೂಗಳನ್ನ, ನಾವೇ ನೋಡಿ ಇದು ಕೂಡ ತುಂಬ ದೊಡ್ಡ ಸೈಜಲ್ಲಾಗಿದೆ. ಇದೊಂದಾಗಿ ಮುಗಿದಿದೆ, ಇದನ್ನ ಕಿತ್ತು ತೆಗಿಬೇಕು. ಕಟ್ ಮಾಡಿ ಕಟ್ ಮಾಡಿ ತೆಗೆದು ಇದ್ರ ಬುಡದಲ್ಲೇ ಹಾಕ್ಕೊಡ್ತೇವೆ.
ಇವಾಗ ತಂಪಾದ ಗಾಳಿ ಬೀಸ್ತಾ ಇದೆ, ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಬೆಕ್ಕುಗಳನ್ನು ಹೂಗಳನ್ನೆಲ್ಲ ನೋಡ್ತಾ ಕೋಗಿಲೆ ಇಂಪಾದ ಗಾನನ ಕೇಳ್ತಾ ಕೂತ್ಕೊಂಡಿದ್ದೀನಿ. ಪ್ರತಿದಿನ ಈವ್ನಿಂಗ್ ಟೈಮಲ್ಲಿ ಬಂದು ಇವುಗಳಿಗೆ ಬಿಸ್ಕತ್ ಹಾಕ್ತೀನಿ. ಒಂದು ಸ್ವಲ್ಪ ಹೊತ್ತು ಇವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಬೆಕ್ಕಿನ ಜೊತೆಗೆ ಹಾಗೆ ಹೂವಿನ ಗಿಡಗಳ ಜೊತೆಗೆ. ತುಂಬ ಖುಷಿ ಕೊಡುತ್ತೆ ಮಾತ್ರ. ಮಳೆ ಹಾಕ್ಬಿಟ್ರೆ ಸ್ವಲ್ಪ ಕಷ್ಟ, ಒಳಗಡೆ ಹಾಕ್ತೀನಿ ಆವಾಗ. ಮಳೆ ಇಲ್ಲ ಅಂದರೆ ಇಲ್ಲೇ ನಾನು ವಾಕೆಲ್ಲ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇಲ್ಲೇ ಕೂತಿದ್ದು ಹೋಗ್ತೀನಿ. ಇದು ಹೊಂಗೆ ಎಲೆಯ ಗೊಬ್ಬರ. ಇವಾಗ ಈ ಹೊಂಗೆ ಎಲೆ ಗೊಬ್ಬರನ ಗಿಡಗಳಿಗೆಲ್ಲ ಹಾಕ್ಕೊಡ್ತೀನಿ ಈಗ. ಹೊಂಗೆ ಎಲೆ ಮತ್ತು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಂಥ ಗೊಬ್ಬರ ಇದು. ಯಾವೆಲ್ಲ ಪಾಟನ್ನು ರೀಪಾಟ್ ಮಾಡಿ ಸಿಕ್ಸ್ ಮಂತ್ಸ್ ಆಯಿತು, ಆ ಪಾಟಿಗೆಲ್ಲ ನಾನು ಮಣ್ಣನ್ನು ಮೇಲೆ ಕೆಳಗೆ ಮಾಡಿ ಕೆದ್ಕೊಂಬಿಟ್ಟು ಈ ಗೊಬ್ಬರನ ಹಾಕ್ಕೊಡ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದಿಷ್ಟು ಪಾಟ್ಗಳೆಲ್ಲ ಒನ್ ಇಯರ್ ಆಯಿತು ರೀಪಾಟ್ ಮಾಡ್ದೇನೆ. ಆ ಪಾಟ್ಗಳಲ್ಲೆಲ್ಲ ಇರುವಂಥ ಅರ್ಧ ಮಣ್ಣನ್ನು ತೆಗೆದುಬಿಟ್ಟು ಮಣ್ಣು ಗೊಬ್ಬರನ ಮಿಕ್ಸ್ ಮಾಡಿ ಕಲಸಿ ಅದಕ್ಕೆಲ್ಲ ಹಾಕ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ರೀಪಾಟ್ ಮಾಡೋದು ಬೇಕಾಗಲ್ಲ, ಮೇಲಿನ ಕೆಲವೊಂದಿಷ್ಟು ಮಣ್ಣೆಲ್ಲ ತೆಕ್ಕೊಂಬಿಡಬೇಕು, ಆನಂತರ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ಕೊಡ್ಬೇಕು. ಹಸ್ಬೆಂಡ್ ಒಂದು ವಾರ ಇರಲಿಲ್ಲ, ಊರಿಗೆ ಹೋಗಿದ್ರು. ಅಲ್ಲಿ ದೇವಸ್ಥಾನ ಕಟ್ಸೋದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಅಂತೇಳಿ, ಹಾಗೆ ಮಾವನ ಕೂಡ ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡು ಹೋಗಬೇಕು ಅಂತೇಳಿ ಅವರಲ್ಲೇ ಇದ್ದರು ಒಂದು ವಾರ. ತಿರುಗಿ ಬರುವಾಗ ಅಪ್ಪ ಅಮ್ಮನ್ನ ಕರ್ಕೊಂಡು ಬರೋದಕ್ಕೆ ಹೇಳಿದ್ದೆ, ಕರ್ಕೊಂಡು ಬಂದಿದ್ದರು. ಅಮ್ಮ ಬರುವಾಗ ಕೆಸುವಿನ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದರು. ಇವಾಗ ಕೆಸುವಿನ ಸೊಪ್ಪಿನ ಕರ್ಕಲಿನ ಮಾಡ್ಕೊಡ್ತಿದ್ದಾರೆ. ಕರ್ಕಲಿ ಎಲ್ಲ ಗೊಜ್ಜು. ಗ್ಯಾಸ್ ಸ್ಟವ್ ಹಚ್ಚಿ ಅದ್ರ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಅದರಲ್ಲಿ ನೀರು ಹಾಕಿ ಏಳೆಂಟು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದಾರೆ. ಆಮೇಲೆ ಹುಳಿ ಪುಡಿಯನ್ನು ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಹಾಕಿದ್ದಾರೆ. ಹುಳಿ ಪುಡಿ ಬದಲು ನೀವು ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ನಂತರ ಉಪ್ಪು, ಒಂಚೂರು ಬೆಲ್ಲ, ಹಾಗೆ ಧನಿಯಾ ಮತ್ತು ಓಂ ಕಾಳು ಇದೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಜಜ್ಜಿಕೊಂಡಂಥ ಐದಾರು ಎಸಲಷ್ಟು ಬೆಳ್ಳುಳ್ಳಿಯನ್ನು ಕೂಡ ಇದಕ್ಕೇ ಹಾಕ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಕುದಿ ಕುದಿ ಬಂದಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಕೆಸುವಿನ ಸೊಪ್ಪನ್ನು ಅದಕ್ಕೆ ಹಾಕ್ತಾ ಇದ್ದಾರೆ. ಅದು ಚೆನ್ನಾಗಿ ಬೇಯಬೇಕು. ಈ ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಾಗತ್ತೆ ಇದು, ಒಳ್ಳೆ ಗಮ್ಮತ್ತಾಗಿರುತ್ತೆ. ಒಂದು ಸ್ಪೂನ್ ತೊಗೊಂಬಿಟ್ಟು ಚೆನ್ನಾಗಿ ಇದನ್ನ ನೀರು ಒಳಗಡೆ ಮುಳುಗಿಸ್ಬೇಕು. ಬೇಗನೆ ಬೆಂದೋಗ್ಬಿಡತ್ತೆ ಸೊಪ್ಪು, ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ.
ನೀವು ಬೇಕಂದರೆ ಸೂಜಿ ಮೆಣಸಿದ್ರೆ ಅದನ್ನು ಕೂಡ ಒಂದು ನಾಲ್ಕು ಹಾಕ್ಕೋಬೋದು ಈಗ ಬೇಯಿಸೋ ಟೈಮಲ್ಲಿ. ಹಾಗೆ ಸ್ವಲ್ಪ ಕಾಯಿ ತುರಿ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದು ನೀರೆಲ್ಲ ಆರಿದ ಮೇಲೆ ತಣ್ಣಗಾದ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಅದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಟ್ಟರೆ ಕೆಸುವಿನ ಸೊಪ್ಪಿನ ಗೊಜ್ಜು ಸವಿಯೋದಕ್ಕೆ ರೆಡಿ ಆಗತ್ತೆ. ಊರಿಂದ ಅಪ್ಪ ಅಮ್ಮ ಬಂದರೆ ತುಂಬಾ ಖುಷಿ ಆಗ್ತಾಯಿದೆ. ಅಪ್ಪ ಅಮ್ಮ ಬಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ನಿನ್ನೆ ಅವ್ರು ಬರುವಾಗ ತುಂಬಾ ಲೇಟಾಗಿತ್ತು, ವಿಡಿಯೋ ಮಾಡಿರಲಿಲ್ಲ. ಇವಾಗ ಮಾರನೇ ದಿನ ಈವ್ನಿಂಗ್ ಟೈಮಲ್ಲಿ ವಾಕಿಂಗ್ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದಾರೆ. ಅಮ್ಮ ತುಂಬ ಜೋಕ್ ಮಾಡ್ತಾಯಿದ್ರು ಇಲ್ಲಿ, ಅಪ್ಪ ಅಮ್ಮ ಇಬ್ಬರು ಕೂಡ. ಅದಕ್ಕೆ ನಾವೆಲ್ಲ ನಗ್ತಾ ಇದ್ವಿ. ಖುಷಿ ಕೂಡ ಅಪ್ಪ ಅಮ್ಮನ ಜೊತೆಗೆ ವಾಕಿಂಗ್ ಹೋಗೋದಕ್ಕೆ ರೆಡಿಯಾಗಿ ಕೂತಿದ್ಲು. ಊರಿಂದ ಏನೆಲ್ಲ ಬಂದಿದೆ ನೋಡೋಣ. ನೋಡಿ ಇಲ್ಲಿ ಡಬಲ್ ಬೀನ್ಸು, ಇದು ತುಂಬ ಚೆನ್ನಾಗಿರುತ್ತೆ ಪಲ್ಯ ಸಾಂಬಾರೆಲ್ಲ. ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ ಲಾಸ್ಟ್ ಇಯರು. ಇದು ಪೇರ್ಲೆ ಹಣ್ಣು, ಸೀಬೆ ಹಣ್ಣು, ಹಾಗೆಯೇ ಬೇರಸ್ನ ಕಾಯಿ. ಇದರಿಂದ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾಳೆ ಪಲ್ಯ ಅಥವಾ ಬಜ್ಜಿ ಪೋಡಿ ಏನಾದರೂ ಮಾಡಬೇಕಂತೇಳಿ. ಹಾಗೆ ಗೆಣಸಲೆ ಎಲೆ, ಇದರಿಂದ ಗೆಣಸಲೆ ಮಾಡಬೇಕು. ಆಲ್ರೆಡಿ ನಾನು ನಿಮಗೆ ಎರಡು ಮೂರು ಥರ ಮಾಡೋದನ್ನ ಶೇರ್ ಮಾಡಿದ್ದೆ. ರವಾದಿಂದ ಮಾಡೋದು, ಅಕ್ಕಿಯಿಂದ ಮಾಡೋದು, ಹಾಗೆಯೇ ಕಬ್ಬಿನ ಹಾಲಿಂದು ಎಲ್ಲ ತೋರಿಸಿದ್ದೆ. ಹಾಗೆ ಇದು ಊರಿನ ಬಾಳೆಕೊನೆ, ಹಲಸಿನಕಾಯಿ ಚಿಪ್ಸು, ನಂತರ ಅವಲಕ್ಕಿ ಚೂಡುವ, ಹಾಗೆ ಬೋಳ್ಕಾಳು ಕಾಳು ಮೆಣಸು ಇದು, ಹಾಗೆ ಹಲಸಿನಕಾಯಿ ಹಪ್ಪಳ. ಈ ಮಳೆಗಾಲಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಈ ಹಲಸಿನಕಾಯಿ ಹಪ್ಪಳ ಸಾಂಬಾರು ಅನ್ನೋ ಜೊತೆಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಊರಿನ ತುಪ್ಪ ಇದು, ಊರಿನ ಹಸುವಿನ ತುಪ್ಪ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ಲಿಂಬೆಹಣ್ಣು ಊರಲ್ಲಿ ಮನೆಯಲ್ಲಿ ಬೆಳೆದಿರುವಂಥದ್ದು. ಹಾಗೆ ಸಂಡಿಗೆ. ಹಾಗೆ ನೋಡಿ ಇದು ಮುರುಗಲು ತುಪ್ಪ, ಕೋಕಮಿಂದ ಮಾಡಿರುವಂಥದ್ದು, ಕೋಕಂ ಬೀಜದಿಂದ ಮಾಡುವಂಥ ತುಪ್ಪ ಇದು. ತುಂಬ ಒಳ್ಳೆಯದಿದು ಹೆಲ್ತಿಗೆ. ಬಿಸಿ ಬಿಸಿ ಅನ್ನ ಜೊತೆಗೆಲ್ಲ ಹಾಕ್ಕೊಂಡು ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇದು. ಹಲಸಿನಕಾಯಿ ಚಿಪ್ಸ್ ಕೂಡ ಸಖತ್ತಾಗಿರುತ್ತೆ ಈ ಮಳೆಗಾಲಕ್ಕೆ. ಚಕ್ಲಿ, ಚಿಕ್ಕ ಚಕ್ಲಿ ಮತ್ತು ಇದು ದೊಡ್ಡ ಸೈಜ್ ಚಕ್ಲಿ. ಹಾಗೆ ಅಮ್ಮ ಗೋಡಂಬಿನ ಸುಟ್ಬಿಟ್ಟು ತೊಗೊಂಡು ಬಂದಿದ್ದಾರೆ, ಸುಟ್ಕೊಂಡು ಒಡೆದಿರುವಂಥದ್ದು ಇದು.
ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸುಟ್ಟಿರೋ ಗೋಡಂಬಿ ಸಖತ್ ಟೇಸ್ಟಿಯಾಗಿರುತ್ತೆ. ಈ ಮಳೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಂತರ ಅಮ್ಮ ಮಾಡ್ಕೊಂಡು ಬಂದಿರೋ ಶೇಂಗಾ ಆಲ್ರೆಡಿ ಖಾಲಿ ಆಗೋಯ್ತು, ಡಬ್ಬ ತುಂಬ ಇತ್ತು, ಮಕ್ಕಳಿಗೆ ತುಂಬ ಇಷ್ಟ ಆಗಿ ಖಾಲಿ ಆಗಿಬಿಡ್ತು. ನಂತರ ಸ್ವೀಟ್ ಇದು, ಹಾಗೆ ಕರೆ ಕಡಲೆ ಹಿಟ್ಟಿಂದು, ಹಾಗೆ ಊರಿಂದ ತಂದಂಥ ತೆಂಗಿನೆಣ್ಣೆ ಇದು. ಕೊಬ್ಬರಿಯನ್ನು ಒಡೆದು ಮಿಲ್ಲಿಗೆ ಕೊಟ್ಟು ಎಣ್ಣೆ ಮಾಡಿಸಿರುವಂಥದ್ದು, ಮನೆಯಲ್ಲೇ ಆಗಿರುವಂಥ ತೆಂಗಿನಕಾಯಿಯಿಂದ ಮಾಡಿದಂಥ ತೆಂಗಿನ ಎಣ್ಣೆ. ಹಾಗೆ ಊರಿಂದ ತಂದಿರುವಂಥ ತೆಂಗಿನಕಾಯಿ. ನಮ್ಮೂರು ತೆಂಗಿನಕಾಯಿ ಅಂತೂ ಸಖತ್ತಾಗಿರುತ್ತೆ, ಅಡುಗೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಮತ್ತು ದಪ್ಪ ಇರುತ್ತೆ ಒಳಗಡೆ. ಹಾಗೆ ಹಲಸಿನ ಸೊಳೆ ಉಪ್ಪಲ್ಲಿ ಹಾಕಿರುವಂಥದ್ದು ಅಡುಗೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಸಿ ಮಾಡೋದಕ್ಕೆ, ಪಳ್ದ್ಯ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಂತರ ಉಪ್ಪಲ್ಲಿ ಹಾಕಿರುವಂಥ ಮಾವಿನಕಾಯಿ, ಉಪ್ಪಲ್ಲಿ ಹಾಕಿರೋ ಹಲಸಿನ ಸೊಳೆ, ಉಪ್ಪಲ್ಲಿ ಹಾಕಿರೋ ಮಾವಿನಕಾಯಿ, ಇದೆಲ್ಲ ಅಡುಗೆಗೆ ಒಳ್ಳೆ ರುಚಿ. ಹಾಗೆ ಹಲಸಿನ ಹಣ್ಣು ಒಳ್ಳೆ ಘಮ ಘಮ ಅಂತಿದೆ, ಮಾಡಬೇಕು, ಹಣ್ಣಾಗಿದೆ ಅನ್ಸುತ್ತೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಹಾಗೆ ಊರಿಂದ ತಂದಿರುವಂಥ ಕಳಲೆ ಕಟ್ ಮಾಡಬೇಕು ಇವಾಗ. ಇದು ಅಮ್ಮ ಮಾಡಿರುವಂಥ ಲಿಂಬೆ ಹಣ್ಣಿನ ಸಿಹಿ ಉಪ್ಪಿನಕಾಯಿ, ಒಳ್ಳೆ ಪರಿಮಳ ಬರ್ತಾ ಇದೆ, ಬಾಯಿ ನೀರು ಬರ್ತಾ ಇದೆ ನನಗೆ. ಹಾಗೆ ಊರಿಂದ ತಂದಿರುವಂಥ ಕನ್ನೆಕೊಡಿ ಗೊಜ್ಜು ಮಾಡಬೇಕು, ಇದನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಾಣಂತಿಯರಿಗೂ ಕೂಡ ಇದರದ್ದು ಸಾರೆಲ್ಲ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ಅಂತೇಳಿ ನನ್ನ ಮುಖನೇ ನೋಡ್ತಾ ಇದೆ ಅದು.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.